ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಚೀನಾಗೆ ಈ ಸಲ ಭಾರತ ಕೊಟ್ಟಿದ್ದು ಅಂತಿಂಥ ಶಾಕ್ ಅಲ್ಲ, ಸರಿಯಾದ ಪೆಟ್ಟು ಬಿದ್ದಿದೆ. ಎಲ್ಲ ದಾರಿಗಳಿಂದಾನೂ ಕೂಡ ಚೀನಾವನ್ನ ಭಾರತ ಲಾಕ್ ಮಾಡ್ತಾ ಇದೆ ಅನ್ನೋದ್ರಲ್ಲಿ ಅನುಮಾನವೇ ಇಲ್ಲ. ಇದೇ ಹೊತ್ತಲ್ಲಿ ಭಾರತಕ್ಕೆ ಎರಡೆರಡು ಶುಭ ಸುದ್ದಿಗಳು. ಕಂಪ್ಲೀಟ್ ರಿಪೋರ್ಟ್ ನಿಮ್ಮ ಮುಂದೆ ಇಡ್ತಾ ಇದೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊದಲನೇದಾಗಿ ಗುಡ್ ನ್ಯೂಸ್ ಏನು? FDI ಭರ್ಜರಿಯಾಗಿ ಇನ್ಕ್ರೀಸ್ ಆಗಿರೋದು ಮತ್ತು ನಮ್ಮ GDP ದರ ಏನು ಪ್ರೆಡಿಕ್ಷನ್ ಇತ್ತು ಅದಕ್ಕಿಂತಾನೂ ಜಾಸ್ತಿ ಆಗಿರೋದು. 6.5ರಿಂದ 7% ದರದಲ್ಲಿ ಭಾರತದ ಅಭಿವೃದ್ಧಿ ಅಂತ ನಿರೀಕ್ಷೆ ಮಾಡಲಾಗಿತ್ತು. ಆ ಪ್ರೆಡಿಕ್ಷನ್ ಅನ್ನು ಮೀರಿ ಭಾರತದ ಅಭಿವೃದ್ಧಿಯ ದರ ಈಗ ಮೂರನೇ ತ್ರೈಮಾಸಿಕದಲ್ಲಿ, ಅಕ್ಟೋಬರ್ ಡಿಸೆಂಬರ್ ಈ ತ್ರೈಮಾಸಿಕದಲ್ಲಿ ದಾಖಲಾಗಿರೋದು 8.4%. ಸೊ ಭಾರತ ಯಾವ ವೇಗದಲ್ಲಿ ಪ್ರಗತಿ ಹೊಂದುತ್ತಾ ಇದೆ ಅನ್ನೋದಕ್ಕೆ ಇದು ಅತ್ಯುತ್ತಮವಾದ ಉದಾಹರಣೆ, ಕೈಗನ್ನಡಿಯಂತೆ ಆಗಿದೆ. ಸೊ 2023-24ರ ಸಾಲಿನ ಅಂದಾಜು 7% ಬದಲು ಈಗ 7.6 ದರದಲ್ಲಿ ಭಾರತ ಆರ್ಥಿಕ ಪ್ರಗತಿ ಕಾಣಬಹುದು ಅಂತ ಹೇಳ್ತಾ ಇರೋದು ಓವರ್ ಆಲ್. ಜೊತೆಗೆ ಯಾವ ವಲಯದಲ್ಲಿ ತುಂಬ ಒಳ್ಳೆ ಅಭಿವೃದ್ಧಿ ಆಗ್ತಾ ಇದೆ ಮತ್ತು ಅದರ ಕೊಡುಗೆ GDP ಎಷ್ಟು ಉತ್ತಮ ಬೆಳವಣಿಗೆ ಕಾಣ್ತಾ ಇದೆ ಅಂತ ಕೇಳಿದ್ರೆ, ಮ್ಯಾನುಫ್ಯಾಕ್ಚರಿಂಗ್ ಉತ್ಪಾದನೆಯಲ್ಲಿ ಭಾರತ ಒಂದೊಂದೇ ಹೆಜ್ಜೆ ಮೇಲಕ್ಕೆ ಹೋಗ್ತಾ ಇದೆ, ಸ್ವಾವಲಂಬಿ ಆಗ್ತಾ ಇದೆ, ಎಕ್ಸ್ಪೋರ್ಟ್ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಭಾರತ ದಿನೇ ದಿನೇ ಆರ್ಥಿಕವಾಗಿ ಸದೃಢವಾಗ್ತಿದೆ. ಗಮನಿಸ್ತಾ ಇದ್ದೀವಿ ನಾವು, UK, Japan, Germany ಬಲಿಷ್ಠ ರಾಷ್ಟ್ರಗಳು, ಟಾಪ್ 6 ರಾಷ್ಟ್ರಗಳಲ್ಲಿ ಕೆಲವು ಕಡೆ ಎಂಥ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ ಅಂತ. ಬರೀ ಈ ಶ್ರೀಮಂತ ರಾಷ್ಟ್ರಗಳು ಅಂತಲ್ಲ, 20 ರಾಷ್ಟ್ರಗಳು, ಜಗತ್ತಿನ ಸುಮಾರು 20 ರಾಷ್ಟ್ರಗಳಲ್ಲಿ ರಿಸೆಷನ್ ನಡೀತಾ ಇದೆ, ಆರ್ಥಿಕ ಹಿಂಜರಿತ ಆಗಿದೆ. ಇಂತಹ ಟೈಮಲ್ಲಿ ಭಾರತದಲ್ಲಿ ಈ ವೇಗದ ಪ್ರಗತಿ ಇದೆಯಲ್ಲ, ಅದು ಬಹಳ ಖುಷಿ ತಂದಿರುವಂತಹ ವಿಚಾರ. ಎಲ್ಲಕ್ಕಿಂತ ಪ್ರಮುಖವಾಗಿ ದುಪ್ಪಟ್ಟು GDP ದರ ದುಪ್ಪಟ್ಟು 2022 ಅಕ್ಟೋಬರ್ ಡಿಸೆಂಬರ್ ತ್ರೈಮಾಸಿಕದಲ್ಲಿ 4.3 ಪ್ರಗತಿ. ಕರೋನಾ ಪಾಸ್ ಆದಮೇಲೆ ಬಿದ್ದ ಪೆಟ್ಟಿದೆಯಲ್ಲ, ಅದರಿಂದ ಇವತ್ತಿಗೂ ಜಾಗತಿಕವಾಗಿ ಎಷ್ಟೋ ರಾಷ್ಟ್ರಗಳು ಎದ್ದಿಲ್ಲ. ಎರಡು ದೊಡ್ಡ ದೊಡ್ಡ ಯುದ್ಧಗಳು ಬೇರೆ ನಡೀತಾ ಇದೆ, ಅದರ ಎಫೆಕ್ಟು, ರೆಡ್ ಸಿ ಎಫೆಕ್ಟ್ ಎಲ್ಲ ಇರುವಾಗ ತುಂಬ ಉಸಿರು ಕಟ್ತಾ ಇದೆ ದೇಶಗಳಿಗೆ. ಆದರೆ ಭಾರತದಲ್ಲಿ ಕೇವಲ ಒಂದು ವರ್ಷದಲ್ಲಿ 2022ರ ಆ ತ್ರೈಮಾಸಿಕದ ನಂಬರ್ ಮತ್ತು 2023ರ ಕಡೆಯ ತ್ರೈಮಾಸಿಕದ ನಂಬರ್ ನೋಡಿ, ಡಬಲ್ ಆಗಿದೆ. 4.3 ಇದ್ದಿದ್ದು ಈಗ 8.4 ಶೇಕಡಾದಷ್ಟು. ಇದು ಭಾರತದ ಆರ್ಥಿಕ ಸಾಮರ್ಥ್ಯವನ್ನ, ಸದೃಢತೆಯನ್ನ ತೋರಿಸ್ತಾ ಇದೆ. 140 ಕೋಟಿ ಭಾರತೀಯರ ಉತ್ತಮ ಜೀವನ ನಡೆಸೋದಿಕ್ಕೆ ಮತ್ತು ವಿಕಸಿತ ಭಾರತವನ್ನು ರೂಪಿಸೋದಿಕ್ಕೆ ಸಹಾಯ ಮಾಡುವ ವೇಗದ ಆರ್ಥಿಕ ಬೆಳವಣಿಗೆ ತರೋದಿಕ್ಕೆ ಪ್ರಯತ್ನ ಮುಂದುವರಿಯುತ್ತೆ ಅಂತ ಮೋದಿ ಅವರು ಈ ಹೊತ್ತಲ್ಲಿ ಸಂತಸ ವ್ಯಕ್ತಪಡಿಸಿರೋದು. ಇದು ಒಂದು ಗುಡ್ ನ್ಯೂಸ್ ಆಯಿತು. ಇನ್ನೊಂದು, FDI ದರ 16.3% ಜಾಸ್ತಿ ಆಗಿದೆ. ಮೂರನೇ ಕ್ವಾರ್ಟರಲ್ಲಿ $11.4 ಬಿಲಿಯನ್ ಏರಿಕೆ ಆಗಿರೋದು ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್. ಸೊ ಯಾವ ರೀತಿ ನಾವು ಬಂಡವಾಳವನ್ನು ಸೆಳೀತಾ ಇದ್ದೀವಿ, ಒಂದು ಡೊಮೆಸ್ಟಿಕ್ ಆಗಿ ಇಲ್ಲಿ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗ್ತಿರೋದು, ಕೈಗಾರಿಕೆಗಳು ಎಕ್ಸ್ಪ್ಯಾಂಡ್ ಆಗ್ತಿರೋದು, ಮತ್ತೊಂದು ವಿದೇಶದಿಂದ ಆಕರ್ಷಣೆ ಮಾಡ್ತಾ ಇರೋದು, ಪಾರ್ಟ್ನರ್ಶಿಪ್ ಡೆವಲಪ್ ಆಗ್ತಿರೋದು, ಇದೆಲ್ಲ ಗಮನಿಸ್ತಾ ಇದ್ದೀವಿ. ಸೊ ಮ್ಯಾನುಫ್ಯಾಕ್ಚರಿಂಗ್ ಭಾರತದಲ್ಲಿ ಯಾಕೆ ಜಾಸ್ತಿ ಆಗ್ತಿದೆ ಅಂತ ಕೇಳಿದ್ರೆ ಇದೇ ಕಾರಣಕ್ಕೆ. ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ FDI ಬರ್ತಾ ಇದೆ. ಬೇರೆ ಬೇರೆ ದೈತ್ಯ ಕಂಪನಿಗಳು ಭಾರತದತ್ತ ನೋಡ್ತಾ ಇದ್ದಾವೆ. ಸೊ ಭಾರತ ಈಗ ಬೆಸ್ಟ್ ಆಪ್ಷನ್ ಆಗಿದೆ ಚೀನಾ ಅಥವಾ ಇನ್ಯಾವುದೋ ದೇಶಕ್ಕೆ ಕಂಪೇರ್ ಮಾಡಿದ್ರೆ ಅನ್ನೋದ್ರಲ್ಲಿ ಡೌಟೇ ಇಲ್ಲ, ಅದನ್ನು ನಂಬರೇ ಹೇಳ್ತಾ ಇದೆ. ಇದು ಇನ್ನೊಂದು ಗುಡ್ ನ್ಯೂಸ್. ಹಾಗೆ ಚೀನಾಗೆ ಶಾಕ್ ಮೇಲೆ ಶಾಕ್. ಹೇಗೆ? ಎಲೆಕ್ಟ್ರಾನಿಕ್ಸ್ ಐಟಮ್ಸ್ ಅನ್ನ ಎಕ್ಸ್ಪೋರ್ಟ್ ಮಾಡೋದ್ರಲ್ಲಿ ಈಗ ಭಾರತ ಚೀನಾಗೆ ಶಾಕ್ ಕೊಟ್ಟು ಚೀನಾವನ್ನು ರೀಪ್ಲೇಸ್ ಮಾಡಿ US, UK ಸೇರಿದಂತೆ ಜಗತ್ತಿನ ಬಹಳಷ್ಟು ರಾಷ್ಟ್ರಗಳಲ್ಲಿ ತಾನು ಸ್ಥಾನವನ್ನ ಪಡೆದುಕೊಂಡಿರೋದು. ನೋಡಿ, ನಾವು ನಂಬರ್ಸ್ ಅನ್ನ ನೋಡಿದ್ರೆ ಇಂಡಿಯಾ ಎಲೆಕ್ಟ್ರಾನಿಕ್ ಎಕ್ಸ್ಪೋರ್ಟ್ ಅಲ್ಲಿ ಡಬಲ್ ಆಗಿದೆ. USD 6.6 billion, US dollar 6.6 billion January September 2023 ಲೆಕ್ಕಾಚಾರ ತಗೊಂಡ್ರೆ, ಈಗ US, UKಯಲ್ಲಿ ನಮ್ಮ ರೇಟ್ ಹೇಗೆ ಜಾಸ್ತಿ ಆಗಿದೆ ಎಲೆಕ್ಟ್ರಾನಿಕ್ ಗೂಡ್ಸ್ ಎಕ್ಸ್ಪೋರ್ಟ್ ಅಲ್ಲಿ ಅಂತ ನೋಡೋದಾದ್ರೆ ನೋಡಿ, ಚೀನಾದ ಜೊತೆ ರೇಷಿಯೋದಲ್ಲಿ 7.65% ಆಗಿದೆ. 2.51 ಇದ್ದಿದ್ದು 7.65% ಆಗಿದೆ, ದುಪ್ಪಟ್ಟಾಗಿದೆ. ಇದು ಅಮೆರಿಕ. ಹಾಗೆ UK ಹೋದರೆ ಅಲ್ಲಿ 10% ಆಗಿದೆ. 4.79% ಇದ್ದಿದ್ದು 10%ಗೆ ಏರಿಕೆ ಆಗಿದೆ. ಇಲ್ಲೂ ಕೂಡ ಹೆಚ್ಚು ಕಡಿಮೆ ಡಬಲ್ ಆಗಿದೆ. ಸೊ ಈಗ ಈ ಬಲಿಷ್ಠ ರಾಷ್ಟ್ರಗಳಲ್ಲಿ ಭಾರತದ ವಸ್ತುಗಳಿಗೆ, ಎಲೆಕ್ಟ್ರಾನಿಕ್ ಐಟಮ್ಸ್ಗೆ ಡಿಮ್ಯಾಂಡ್ ಜಾಸ್ತಿ. ಈ ವಿಭಾಗದಲ್ಲಿ ಭಾರತ ಸ್ವಾವಲಂಬಿ ಆಗ್ತಿರೋದಷ್ಟೇ ಅಲ್ಲದೆ "Make in India, make for the world" ಈ ಸ್ಲೋಗನ್ ಅಕ್ಷರಶಃ ನಿಜವಾಗ್ತಾ ಇದೆ. ಈಗ ಭಾರತ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಅತ್ಯಂತ ಬಲಿಷ್ಠವಾಗಿ ಎದ್ದು ನಿಲ್ತಾ ಇರೋದು. ಚೀನಾದ ಜೊತೆ ಅಮೆರಿಕ, UK ಸಂಬಂಧ ಹದಗೆಡ್ತಿರೋ ಹೊತ್ತಲ್ಲಿ ಭಾರತ ಪರ್ಯಾಯ ಆಯ್ಕೆಯಾಗಿ ಕಾಣಿಸ್ತಾ ಇದೆ ಅನ್ನೋದು ಒಂದು. ಮತ್ತು ಭಾರತದಲ್ಲಿ ಇನ್ಫ್ರಾಸ್ಟ್ರಕ್ಚರ್, ಇನ್ನಿತರ ವಿಚಾರಗಳಲ್ಲಿ ಆಗಿರುವ ಅಭಿವೃದ್ಧಿ, ಈ ಎಲ್ಲ ಕಾರಣದಿಂದ ಈ ಎಲೆಕ್ಟ್ರಾನಿಕ್ ಸಂಬಂಧಪಟ್ಟಂತಹ ಕಂಪನಿಗಳು, ಪ್ರತಿಷ್ಠಿತ ಬಲಿಷ್ಠ ಕೈಗಾರಿಕೆಗಳು ಈ ಕಡೆ ಆಕರ್ಷಿತವಾಗ್ತಾ ಇವೆ.
ಇಲ್ಲೂ ಕೂಡ ಪ್ಲಾಂಟನ್ನು ಎಕ್ಸ್ಪ್ಯಾಂಡ್ ಮಾಡಿ ಪಾರ್ಟ್ನರ್ಶಿಪ್ಪಲ್ಲಿ ಉತ್ಪಾದನೆಯನ್ನು ನಿರಂತರವಾಗಿ ಜಾಸ್ತಿ ಮಾಡಿ ಗ್ಲೋಬಲ್ ಸ್ಕೇಲ್ ಎಷ್ಟರ ಮಟ್ಟಿಗೆ ಅಂದರೆ ಗ್ಲೋಬಲ್ ಸ್ಕೇಲಲ್ಲಿ ನಾವು ಅಭಿವೃದ್ಧಿ ಹೊಂದಬೇಕು ಅಂತ ಟ್ಯಾಕ್ಸ್ ಕಟ್ ಮಾಡ್ತಿರೋದು. ಭಾರತ ತಗೊಂಡಿರುವಂಥ ಕ್ರಮಗಳು ಕಾರ್ಪೊರೇಟ್ ಟ್ಯಾಕ್ಸ್ ಸಂಬಂಧಪಟ್ಟಂತೆ ಅವ್ರಿಗೆ ವಿನಾಯಿತಿ ಕೊಡ್ತಾ ಇರೋದು, ಭೂ ಸ್ವಾಧೀನ ಪ್ರಕ್ರಿಯೆಯಲ್ಲಿ ಅನುಕೂಲ ಮಾಡಿಕೊಟ್ಟಿರೋದು, ಇದೆಲ್ಲ ಕ್ರಮಗಳು ಈಗ ಬಹಳ ಚೆನ್ನಾಗಿ ಭಾರತದ ಕಡೆಗೆ ಆಕರ್ಷಿತವಾಗ್ತಾ ಇವೆ. ಇಲ್ಲಿ ತಯಾರಿಕೆ ಜಾಸ್ತಿ ಆಗ್ತಿದೆ. ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರರ್ಸ್ ಉತ್ಪಾದನೆ ಮಾಡುವಂತಹ ದಿಗ್ಗಜರು, ದೈತ್ಯರು, ಆ ಕಂಪನಿಗಳೆಲ್ಲ ಈಗ ಭಾರತದಲ್ಲಿ ನೆಲೆಯೂರೋದಕ್ಕೆ ಹಾತೊರಿತಾ ಇರೋದ್ರಿಂದಾಗಿ, ನಿರಂತರವಾಗಿ ಆ ಪ್ರಕ್ರಿಯೆ ನಡೆದಿರೋದ್ರಿಂದ, ಭಾರತ ಸರ್ಕಾರ ಅವ್ರಿಗೆ ವಿನಾಯಿತಿ ಮಾಡಿಕೊಟ್ಟು ಅವ್ರನ್ನ ಆಕರ್ಷಿಸಿರೋದ್ರಿಂದ ಚೀನಾಗೆ ಅಂತೆಂಥ ಪೆಟ್ಟು ಬಿದ್ದಿಲ್ಲ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ನಂಬರ್ಸಲ್ಲಿ ಕಾಣಿಸ್ತಾ ಇದೆ. ಸೊ ನಾವೀಗ ಒಂದೆರಡು ಎಕ್ಸಾಂಪಲ್ ತಗೊಂಡ್ರೆ, ಆ್ಯಪಲ್ ಐಫೋನ್ ಉತ್ಪಾದನೆಯಲ್ಲಿ 7% ಇಲ್ಲಿ ಐಫೋನ್ ಇಂಡಿಯಾದಲ್ಲಿ ತಯಾರಾಗುತ್ತೆ. ಅದರ contract manufacturer Foxconn technology group ಹಾಗೆ ಇನ್ನಿತರ ಕಾಂಟ್ರಾಕ್ಟರ್ಗಳ ಮೂಲಕ ಇಲ್ಲಿ ಉತ್ಪಾದನೆ ಮಾಡ್ತಾ ಇದೆ. 7%ಗೂ ಜಾಸ್ತಿ. ಅದು ಕೆಲವೇ ವರ್ಷಗಳಲ್ಲಿ ಇನ್ನೂ ದೊಡ್ಡ ಮೊತ್ತದಲ್ಲಿ ಆಗತ್ತೆ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಎಕ್ಸ್ಪೋರ್ಟ್ ಮಾಡ್ತಾ ಇದೆ ಭಾರತ ಸಿಕ್ಕಾಪಟ್ಟೆ ದೊಡ್ಡ ಸಂಖ್ಯೆಯಲ್ಲಿ ಐಫೋನ್ಸನ್ನು. ಹಾಗೆ ಸ್ಯಾಮ್ಸಂಗ್ ಎಲೆಕ್ಟ್ರಾನಿಕ್ಸ್ ಅತಿ ದೊಡ್ಡ ಮೊಬೈಲ್ ಫೋನ್ ಫ್ಯಾಕ್ಟರಿ ಕೂಡ ಭಾರತದಲ್ಲಿ ಆಪರೇಟ್ ಆಗ್ತಾ ಇದೆ. ಇದೆಲ್ಲವೂ ಭಾರತದ ಉತ್ಪಾದನೆಯ ಶಕ್ತಿಯನ್ನು ದಿನೇ ದಿನೇ ಜಾಸ್ತಿ ಮಾಡ್ತಾ ಇರೋದು. ಸೊ ಚೀನಾಗೆ ಇದು ಅರಗಿಸಿಕೊಳ್ಳಲಾರದ ಆಘಾತ, ಆರ್ಥಿಕವಾಗಿ ಕುಸಿತ ಆಗ್ತಿದೆ. ಅಲ್ಲಿಂದ ಹೂಡಿಕೆಯನ್ನು ಹಿಂದಕ್ಕೆ ತಗೊಳ್ತಾ ಇರೋದು ಬಿಲಿಯನ್ ಬಿಲಿಯನ್ ಗಟ್ಟಲೆ ಭಾರತದತ್ತ ಆಕರ್ಷಿತವಾಗ್ತಿರೋದು. ಭಾರತದಲ್ಲಿ ಉತ್ಪಾದನೆ ಜಾಸ್ತಿ ಆಗಿದೆ, ಬಲಿಷ್ಠ ರಾಷ್ಟ್ರಗಳಲ್ಲಿ ಡಿಮ್ಯಾಂಡ್ ಹೆಚ್ಚುತ್ತಾ ಇದೆ ಭಾರತದಿಂದ ಹೋಗುವ ಪ್ರಮಾಣ. ಮತ್ತೊಂದು ಕಡೆಗೆ ಮಾಲ್ಡೀವ್ಸ್ ಮೂಲಕ ಆಟ ಆಡೋದಕ್ಕೆ ನೋಡಿದಂಥ ಚೀನಾ ಈಗ ಮಾಲ್ಡೀವ್ಸ್ ಅನ್ನು ಕೂಡ ಸಾಲದ ಶೂಲದಲ್ಲಿ ಸಿಕ್ಕಾಕ್ಸಿದೆ. ಭಾರತ್ ಜೊತೆಗೆ ಸಂಬಂಧ ಹಾಳು ಮಾಡ್ಕೊಳ್ತು ಮಾಲ್ಡೀವ್ಸ್ ಪೆಟ್ಟು ತಿಂತಾ ಇದೆ. ಈಗ ನೋಡ್ತಾ ಇದ್ವಿ ಮಾಲ್ಡೀವ್ಸ್ನ ಪರಿಸ್ಥಿತಿ ಹೇಗಾಗಿದೆ ಅಂತ. IMF ಎಚ್ಚರಿಕೆ ಕೊಡೋ ತನಕ ಸಾಲದ ಪಾತಾಳಕ್ಕೆ ಬಿದ್ದಾಗಿದೆ ಮಾಲ್ಡೀವ್ಸ್, ಚೀನಾದ ಆ ಜಾಲಕ್ಕೆ ಸಿಲುಕಿ. ಆದ್ರೆ ಈಗ ಭಾರತ ಕೌಂಟರ್ ಕೊಡ್ತಿರೋದು ಹೇಗೆ ಅಂತ ಕೇಳಿದ್ರೆ, ಮತ್ತೊಂದು ದ್ವೀಪ ರಾಷ್ಟ್ರ ಮಾರಿಷಸ್ ಜೊತೆಗೆ ತಮ್ಮ ಸಂಬಂಧವನ್ನ ಇನ್ನಷ್ಟು ಜಾಸ್ತಿ ಮಾಡ್ಕೊಳ್ತಿರೋದು. ಈ ಹೊತ್ತಲ್ಲಿ ಮಾರಿಷಸ್ ಪ್ರಧಾನಿ ಜೊತೆಗೂಡಿ ಮೋದಿಯವರು ವರ್ಚುವಲಿ ಹಲವು ಪ್ರಾಜೆಕ್ಟ್ಗಳನ್ನ ಇನಾಗ್ರೇಟ್ ಮಾಡಿದ್ದಾರೆ. ಅಂದ್ರೆ ಭಾರತ ಫಂಡ್ ಮಾಡ್ತಿರೋದು ಮಾರಿಷಸ್ ಅಲ್ಲಿ, ಅದು ಏರ್ ಸ್ಟ್ರಿಪ್ ಇಂದ ಹಿಡಿದು ಜೆಟ್ಟಿ ಹಾಗೆ ಇನ್ನಿತರ ಕಮ್ಯುನಿಟಿ ಡೆವಲಪ್ಮೆಂಟ್ ಪ್ರಾಜೆಕ್ಟ್ಸ್ ಆಗಿವೆ. ಭಾರತ ಸದಾ ಮಾರಿಷಸ್ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ, ದ್ವೀಪದ ಅಭಿವೃದ್ಧಿ ಮತ್ತು ಸಾರ್ವಭೌಮತೆ ಕಾಪಾಡೋದಕ್ಕೆ ಸಂಬಂಧಪಟ್ಟಂತೆ ಜೊತೆಗೆ ನಿಲ್ಲತ್ತೆ. ಅಲ್ಲಿನ ಆರೋಗ್ಯ ಕ್ಷೇತ್ರ ಇನ್ನಿತರ ಎಲ್ಲ ಬೆಳವಣಿಗೆಗಳಲ್ಲೂ ಕೂಡ ನಾವು ನಿಮ್ಮ ಬೆನ್ನಿಗೆ ನಿಲ್ತೀವಿ ಅನ್ನುವಂತಹ ಭರವಸೆಯನ್ನ ಕೊಡ್ತಿರೋದು. ಮ್ಯೂಚುವಲಿ ನಾವು ಒಟ್ಟೊಟ್ಟಿಗೆ ಹೆಜ್ಜೆ ಇಡ್ತಾ ಹೋಗೋಣ ಅಂತ ಈಗ ಮಾರಿಷಸ್ ಜೊತೆಗೆ ಹಲವು ಪ್ರಾಜೆಕ್ಟ್ ಒಪ್ಪಂದಗಳನ್ನು ಮಾಡ್ಕೊಳ್ಳೋ ಮೂಲಕ ಚೈನಾ ಪ್ರಭಾವವನ್ನು ಅಲ್ಲಿ ಕುಗ್ಗಿಸೋದಿಕ್ಕೆ ಭಾರತ ಈಗ ಪ್ಲಾನ್ ಅನ್ನ ರೆಡಿ ಮಾಡಿದೆ. ಅಷ್ಟೇ ಅಲ್ಲ, ಮಾಲ್ಡೀವ್ಸ್ ತಮ್ಮ ಸೈನ್ಯವನ್ನು ಹಿಂದೆ ತಗೊಳ್ಳಿ ಅಂತ ಗುಡುಕ್ತಲ್ಲ ಚೀನಾ ಕಾರಣದಿಂದಾಗಿ ಭಾರತ ವಿರುದ್ಧ, ಈಗ ಮಾರಿಷಸ್ ಐಲ್ಯಾಂಡಲ್ಲಿ ಮಿಲಿಟರಿ ಬೇಸನ್ನ ಸೃಷ್ಟಿ ಮಾಡುವ ಮೂಲಕ ಅವರ ಸಾರ್ವಭೌಮತೆಯನ್ನು ನಾವು ಎನ್ಶೂರ್ ಮಾಡ್ತೀವಿ ಅಂತ ಮತ್ತೊಂದು ದ್ವೀಪ ರಾಷ್ಟ್ರದಲ್ಲಿ ನಾವು ಫಂಡಿಂಗನ್ನು ಜಾಸ್ತಿ ಮಾಡ್ತಿರೋದು ಕೂಡ ಮಹತ್ವದ ಬೆಳವಣಿಗೆ, ಚೀನಾಗೆ ಮತ್ತೊಂದು ಆಘಾತಕಾರಿ ಬೆಳವಣಿಗೆ. ಸೊ ಯಾವ್ಯಾವ ದಾರಿಯಲ್ಲಿ ಚೀನಾವನ್ನು ಬ್ಲಾಕ್ ಮಾಡ್ಬೋದು, ಇಂಡಿಯನ್ ಓಷನ್ನಲ್ಲಿ ಚೀನಾದ ಪ್ರಭಾವವನ್ನು ತಗ್ಗಿಸೋದಕ್ಕೆ ಏನೇನು ಮಾಡಬಹುದೋ ಅದನ್ನು ಮಾಡ್ತಿರೋದು. ಆರ್ಥಿಕತೆ ವಿಚಾರದಲ್ಲಿ, ಎಕ್ಸ್ಪೋರ್ಟ್ ವಿಚಾರದಲ್ಲಿ ಚೀನಾಗೆ ಬಿದ್ದಿರುವ ಪೆಟ್ಟು ಎಲ್ಲವನ್ನ ನೋಡಿದಾಗ ಒಂದು ಕಡೆಯಿಂದ ಕೊಡ್ತಿರೋದಲ್ಲ ಪೆಟ್ಟು, ಚೀನಾವನ್ನು ಕುಗ್ಗಿಸೋದಕ್ಕೆ ಏನೇನು ಮಾಡಬೇಕೋ ಎಲ್ಲ ರೀತಿಯಲ್ಲಿ ಚಕ್ರವ್ಯೂಹ ರಚನೆಯಾಗಿದೆ ಅನ್ನೋದು ಸ್ಪಷ್ಟವಾಗಿ ಕಾಣಿಸುತ್ತೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.